ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Mahindra 575 tractor with ಕೇವಲ 13 ತಿಂಗಳ ಒಂದು ಮಾಳುವ ಮಷಿನ್ ಜೊತೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ, ಓನರ್ ನಂಬರ್, ಡೀಟೇಲ್ಸ್ ಎಲ್ಲ ಕೊಡ್ತೇನೆ. ಅದಕ್ಕೆ ಮುಂಚೆ ಇನ್ನೂ ಹಲವಾರು ಇದೇ ರೀತಿಯ ಡೈಲಿ ಮಿಷನ್ಗಳು, tractor, ಟ್ರಾಲಿಗಳು ಅವಶ್ಯಕತೆ ಇದೆ ಹುಡುಕ್ತಾ ಇರೋರು ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರಾಶಿ ಮಿಷನ್ಗಳು ಮಾರಾಟಕ್ಕೆ ಏನಾದ್ರು ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀವಿ ನೋಡಿ. ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಕಳಿಸ್ಕೊಡಿ. ಕಳಿಸ್ಕೊಟ್ರೆ ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆ ಎಲ್ಲರಿಗೂ ತಿಳಿಸ್ತೇನೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದನ್ನೇ tractor ಬಗ್ಗೆ ಮಾಹಿತಿ ಬರ್ತೀನಿ. ಇದು tractor ಬಂದು ಆಗಲೇ ಹೇಳಿದಾಗೆ Mahindra 575 ಗಾಡಿ ಸ್ನೇಹಿತರೆ. ಮಾಡಲ್ ಒಂದು 1997ರ ಮಾಡಲ್ ಸ್ನೇಹಿತರೆ, 97ರ ಮಾಡಲ್, ಓಲ್ಡ್ ಮಾಡಲ್ ಗಾಡಿ ಸ್ನೇಹಿತರೆ. ಕೇವಲ 13 ತಿಂಗಳ ಒಂದು ರಾಶಿ ಮಿಷಿನ್ ಸ್ನೇಹಿತರೆ, ಮಲ್ಟಿ ಕ್ರಾಪ್ ರಾಶಿ ಮಿಷಿನು, ಮಾಳ್ವಾ ಕಂಪ್ನಿದು, ಒಳ್ಳೆ ಒಂದು ಗುಡ್ ಕಂಡೀಷನ್ ಹೊಂದಿರತಕ್ಕಂಥದ್ದು. ಈ ಒಂದು ರಾಶಿ ಮಿಷಿನ್ ಬಂದು 45 HP ಮತ್ತು 40 HP ಇಂದ ರನ್ ಆಗ್ತಕ್ಕಂಥ ಒಂದು ರಾಶಿ ಮಿಷಿನ್ ಆಗಿದೆ ಸ್ನೇಹಿತರೆ. ಎಲ್ಲಾ ತರಹದ ಬೆಳೆಗಳನ್ನು ಹಾಕ್ಬೋದು ಈ ಒಂದು ರಾಶಿ ಮಿಷಿನ್ಗೆ. ಮಾಳ್ವಾ ಕಂಪ್ನಿದು 3ರಿಂದ 4 ಕಟರ್ಗಳು, ಜಾಲಿಗಳು ಇದೆ. ಬೆಳೆ ತಕ್ಕನಂಗೆ ಚೇಂಜ್ ಮಾಡ್ಕೊಂಡು ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ. ಗಾಡಿ ಮಾತ್ರ 575 ಗಾಡಿ, ಬಟ್ ಓಲ್ಡ್ ಮಾಡಲ್ ಗಾಡಿ, ವ್ಯಾಲ್ಯೂಯೇಷನ್ ಏನು ಕಮ್ಮಿ ಇದೆ. ಬಟ್ ಗಾಡಿ ಮಿಷಿನ್ ಜೊತೆಗೆ ಸೇರಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ, ಸಪ್ರೇಟ್ ಆಗಿ ಕೊಡ್ತಾ ಇಲ್ಲ. ಗಾಡಿ ಬಂದು ಸ್ನೇಹಿತರೆ, ಲೊಕೇಶನ್ ಬಂದು ಗದಗ ಜಿಲ್ಲೆ ರೋಣ ತಾಲೂಕಿನ ಬೆಳವಣಿಗೆ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಗದಗ ಜಿಲ್ಲೆ ರೋಣ ತಾಲೂಕಿನ ಬೆಳವಣಿಗೆ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿರತಕ್ಕಂಥದ್ದು. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಓಲ್ಡ್ ಮಾಡಲ್ ಅಂದ್ರೂ ಕೂಡ ಒಂದು ರೀಪಾಸಿಂಗ್ ಎಲ್ಲ ಮಾಡಿಸಿದರೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. ಇನ್ನು 26ರವರೆಗೂ FC ಕೂಡ ಇದೆ ಅಂತ ಹೇಳ್ತಾರೆ ಓನರ್ ಡಾಕ್ಯುಮೆಂಟು. ಇನ್ನು ಗಾಡಿ ಟೈರ್ ಕಂಡೀಷನ್ ಬಂದು ದೊಡ್ಡ ಟೈರ್ಗಳು ಒಂದು ಜೀರೋ ಆಗಿದೆ, ಒಂದು ರಿವಟನ್ ಮಾಡಿಸಿದ್ವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಗಾಡಿದು ಸ್ವಲ್ಪ ಟೈರ್ ಹೆಚ್ಚು ಕಡಿಮೆ ಇದೆ. ಗಾಡಿ ಒಂದು 45 HP ಗಾಡಿ ಸ್ನೇಹಿತರೆ, 45 HP horse power ಹೊಂದಿರತಕ್ಕಂಥದ್ದು. ನಾರ್ಮಲ್ ಸ್ಟೇರಿಂಗ್ ಗಾಡಿ. ಗಾಡಿ ಜೊತೆಗೆ ಒಂದು ಮಾಳವ ಕಂಪ್ನಿಯ ಒಂದು ಮಲ್ಟಿಕ್ರಾಪ್ ರಾಶಿ ಮಿಷಿನ್ ಪ್ಲಸ್ ಇಂಜಿನ್ ಸೇರಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಒಂದು 5 ಲಕ್ಷ ಹೇಳ್ತಾ ಇದ್ದಾರೆ. 5 ಲಕ್ಷ ಹೇಳಿದ್ದಾರೆ, ಬಟ್ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಇದೇನು ಫೈನಲ್ ಆಗಲ್ಲ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ನೋಡ್ರಿ. ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಲೊಕೇಶನ್ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ ರಾಶಿ ಮಿಷಿನು, tractor, ಟ್ರಾಲಿಗಳ ಜೊತೆ ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗ್ತೀನಿ. Thank you friends, thank for watching, bye.